ಓಕೆ, ಇವಾಗ ಯಾರಿಗಾದ್ರೂ ಎಲ್ಲಿಯಾದ್ರೂ ಫ್ಲೆಕ್ಸಿಬಿಲಿಟಿ ಇಲ್ಲ ಅಂದ್ರೆ ಆ ಜಾಯಿಂಟಿಗೆ ಪರ್ಪಲ್ ಕಲರ್ ಹಚ್ಚಿ, ನಿಮ್ಗೆ ಐದರಿಂದ ಹತ್ತು ನಿಮಿಷ ಒಳಗೊಳಗೆ ಚೇಂಜಸ್ ಕಾಣಿಸುತ್ತೆ. ಬ್ಯಾಕ್ ಪೇನ್ ಯಾರಿಗಾದ್ರೂ ಇದೆನಾ? ಇದ್ರೆ ಇದು spinal cord, right hand small finger. Okay, ಈ ಲೋ ಬ್ಯಾಕ್ ಪೇನ್ ಇದ್ರೆ ಇಲ್ಲಿ ಪರ್ಪಲ್ ಕಲರ್ ಹಚ್ಚಿ. ನಾನು ಹಚ್ಚುತ್ತಿದ್ದೀನಿ ನೋಡಿ. ಲೋ ಬ್ಯಾಕ್ ಪೇನ್ ಇದ್ರೆ, ಬಲಗಡೆ ಮಂಡಿ ನೋವಿದ್ರೆ ಇಲ್ಲಿ ಹಚ್ಚಿ. ಬಲಗಡೆ ಮಂಡಿ ನೋವು. ಶೋಲ್ಡರ್ ಪೇನ್ ಇದ್ರೆ ಇಲ್ಲಿ. ಇಲ್ಲ ಸರ್ ತಲೆ ಖಾಲಿ ಆಗ್ತಾ ಇಲ್ಲ, ತಲೆ ನೋವು ಬಂದ್ಬಿಟ್ಟೈತೆ ಅಂತಂದ್ರೆ ಇಲ್ಲಿ. ನಿಮ್ಗೆ ಯಾರಿಗಾದ್ರೂ ತಲೆ ನೋವಿದೆ, ತಲೆಯಲ್ಲೆಲ್ಲ ಆಲೋಚನೆ ತುಂಬ್ಕೊಂಡ್ಬಿಟ್ಟಿದೆ, ತಲೆ ಖಾಲಿ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ, ಆಕಾಶ ಅಂದ್ರೇನೆ ಖಾಲಿ ಅಲ್ವಾ? ಬಲಗಡೆ ಕಿರುಬೆರಳು ಉಗುರು ಕೆಳಗಡೆ ನೀವು ಪರ್ಪಲ್ ಹಚ್ಚಿ.